ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ. ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಇವರು ಮೂಲತಃ ಆಂಧ್ರ ಪ್ರದೇಶದ ಕುಟುಂಬದವರು. ಮೋಕ್ಷಗುಂಡಂ ಎಂ ವಿ ಅಂತ ಪ್ರ ಹೆಸರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಜನಿಸಿದ್ದರು. ಇವರ ತಂದೆ ಶ್ರೀನಿವಾಸ್ ಶಾಸ್ತ್ರಿಗಳು, ವೆಂಕಟಲಕ್ಷ್ಮಮ್ಮ ಅಂದ್ಬಿಟ್ಟು ಇವರ ತಾಯಿ. ಇವರು ಹನ್ನೆರಡು ಹದಿಮೂರು ವರ್ಷಕ್ಕೆ ತಂದೆಯನ್ನು ಕಳ್ಕೊಂಡ್ರು. ಬೀದಿ ದೀಪದಲ್ಲಿ ಇವರು ಓದಿದ್ದು. ಆ ದೀಪ ಇಲ್ಲ, ಬೀದಿ ದೀಪ. ಅವಾಗ ಬೀದಿ ದೀಪದಲ್ಲಿ ಓದಿ ಇವರು ನಂತರ ಬಿ ಎ ಪದವಿಯನ್ನು ಎಲ್ಲಿ ಕಲಾ ಕಾಲೇಜ್ ಬೆಂಗಳೂರಿನಲ್ಲಿ ಅವರ ಸಂಬಂಧಿಕರ ಮನೆಯಲ್ಲಿದ್ದು ಬಿ ಎ ಪದವಿಯನ್ನು ಸೇರಿಕೊಂಡು ಅದನ್ನು ಅದರಲ್ಲಿ ಒಳ್ಳೆಯ ರ್ಯಾಂಕನ್ನು ಪಡೆದು ನಂತರ ಮುಂಬೈನಲ್ಲಿ ಇವರ ಕಾಲೇಜಿಗೆ ಅವಕಾಶ ಆಯಿತು ಇಂಜಿನಿಯರಿಂಗ್ ಕಾಲೇಜ್ ಸೇರೋದಕ್ಕೆ. ಮುಂಬೈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇವರು ದಾಖಲಾತಿಯನ್ನು ಪಡೆದರು. ನಂತರ ಅಲ್ಲಿ ಇಂಜಿನಿಯರು ಯೂನಿವರ್ಸಿಟಿಯಲ್ಲಿ ಇವರು ಅತ್ಯಂತ ಒಳ್ಳೆಯ ಕೌಶಲ್ಯ ಇದ್ದಿದ್ದರಿಂದ ಅವರು ಅದೇ ಕಾಲೇಜಿಗೆ ಉಪನ್ಯಾಸಕರಾಗಿ ಇವರನ್ನು ನೇಮಕ ಮಾಡಿಕೊಂಡ್ರು. ಸತತ ಒಂದು ಹತ್ತು ಹನ್ನೆರಡು ವರ್ಷ ಉಪನ್ಯಾಸಕರಾಗಿ ಕೆಲಸ ಮಾಡಿದ್ರು. ಆಮೇಲೆ ಎಲ್ಲ ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗಿರ್ಬೋದು, ಮತ್ತು ನಂತರ ಮೈಸೂರಿನ ಮಹಾರಾಜರಿಗಿಂದ ಇವರಿಗೆ ಆಹ್ವಾನ ಬಂತು.
ನಾಲ್ಮಡಿ ಕೃಷ್ಣರಾಜ ಒಡೆಯರೇನಿದ್ರು ಆ ಸಂದರ್ಭ ಇವರೇನಾಯಿತು, ಇವರನ್ನು ದಿವಾನರಾಗಿ ಆಯ್ಕೆ ಮಾಡ್ಕೊಂಡು ದಿವಾನರಾಗಿ ಆಯ್ಕೆ ಮಾಡಿದ್ರು. ಆ ದಿವಾನರಾಗಿ ಸ್ವಲ್ಪ ದಿನ ಕಾರ್ಯವನ್ನು ನಿರ್ವಹಿಸಿದರು. ನಂತರ ಆಮೇಲೆ ಅದನ್ನು ಸಹ ಬಿಟ್ಟು ಇಂಜಿನಿಯರ್ ಕರ್ತವ್ಯವನ್ನು ಮುಂದುವರಿಸ್ತಾ ನೋಡಿ, ಇಂಜಿನಿಯರ್ ಆಗಿ ಇವರು ಮಾಡಬೇಕಾದಂಥ ಕೆಲಸಗಳು ಜಾಸ್ತಿ ಇತ್ತು ಆ ಸಂದರ್ಭದಲ್ಲಿ. ಭದ್ರಾವತಿ ಐರನ್ ಆ್ಯಂಡ್ ಸ್ಟೀಲ್ ಉಕ್ಕು ಕಾರ್ಖಾನೆ ಆಗಿರ್ಬೋದು, ಬೆಂಗಳೂರಿನ ಸೋಪ್ ಕಾರ್ಖಾನೆ, ಸೋಪ್ ಆ್ಯಂಡ್ ಡಿಟರ್ಜೆಂಟ್, ಅದೇ ಫಸ್ಟ್ ಬೆಂಗಳೂರಿಗೆ ಬಹಳ ಪ್ರಮುಖವಾಗಿ ಏನು ಲೈಟನ್ನು ಅಂದರೆ ವಿದ್ಯುತ್ತನ್ನು ತರಿಸ್ತಕ್ಕಂಥ ಕಾರ್ಯ, ಮತ್ತು ಕನ್ನಂಬಾಡಿ ಅಣೆಕಟ್ಟು, ನೀರಾವರಿಯ ಬಗ್ಗೆ ಮೂಲತಃ ಇವರು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಇವರು ಮೂಲತಃ ನೀರಾವರಿ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಬಹಳ ಪ್ರಮುಖರಾಗಿದ್ದರು. ತುಂಬ ಚಾಣಾಕ್ಷ.
ಜನ್ಮ ದಿನಾಚರಣೆಯನ್ನು ಈ ಒಂದು ಕಾಲೇಜಿನಲ್ಲಿ ಆಚರಿಸಬೇಕೆಂದು ನಾವು ತೀರ್ಮಾನಿಸಿದ್ದು, ಈ ಶಾಲೆಯ ಈ ಕಾಲೇಜಿನ ಮುಖ್ಯಸ್ಥರಾದ ಶ್ರೀನಿವಾಸರವರನ್ನು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಕಾಲೇಜಿನಲ್ಲಿ ನೀವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬಹುದು, ಅದಕ್ಕೆಲ್ಲ ನಮ್ಮ ಶಿಕ್ಷಕ ವೃಂದದವರು ನಮಗೆ ನಿಮಗೆ ಸಹಕಾರ ಕೊಡ್ತಾರೆ ಅಂತ ತಿಳಿಸಿದರು. ಅದೇ ರೀತಿಯಾಗಿ ಬೆಳಗ್ಗೆ ನಮ್ಮ ಮಂಜುನಾಥ್ ಅವರು ಬಂದು ಇಲ್ಲೆಲ್ಲ ವ್ಯವಸ್ಥೆಗಳು ಮಾಡಿದಾಗ ಮುಖ್ಯೋಪಾಧ್ಯಾಯರುಗಳು ಎಲ್ಲ ಸಹ ಶಿಕ್ಷಕರು ಎಲ್ಲ ಸೇರಿ ಕಾರ್ಯಕ್ರಮಕ್ಕೆ ನಮ್ಗೆ ತುಂಬಾ ಅನುವು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇವರನ್ನು ನೋಡಲು, ಇವರ ಸಮಾಧಿಯನ್ನು ನೋಡಲು ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಆದರೆ ನಾವು ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ನಾವು ಜನಿಸಿದ್ದೀವಿ. ಕೇವಲ ಬರೀ ಐವತ್ತು ಕಿಲೋಮೀಟರ್ ನಾವು ಒಂದು ದಿನದಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡೋದು. ಅಂತ ಮಹಾನ್ ವ್ಯಕ್ತಿ ಜನ್ಮದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಮಹಾನ್ ವ್ಯಕ್ತಿಯನ್ನು ಈಗಾಗಲೇ ನಮ್ಮ ಜಿ ಟಿ ಕೇಬಲ್ ಮೋಹನ್ ರವರು ಮತ್ತು ಬಚ್ಚೇಗೌಡರವರು ವಿವರವಾಗಿ ತಿಳಿಸಿದ್ದಾರೆ. ಮಕ್ಕಳು ತಾವೆಲ್ಲರೂ ಚೆನ್ನಾಗಿ ವಿದ್ಯೆ ಕಲಿಬೇಕು. ಅದೇ ಹೇಳಿದ್ರು ಮೋಹನ್ ಅವರು, ತಾವು ಏನು ವಿದ್ಯೆ ಕಲಿತೀರ ಅದನ್ನ ಯಾರು ಕಲಿಯಕ್ಕಾಗಲ್ಲ, ಎಲ್ಲ ಕತ್ಕೊಂಡು ಹೋಗ್ಬಿಡ್ತಾರೆ, ನಿಮ್ಮ ವಿದ್ಯೆನ ಏನು ಕಲಿಯಕ್ಕಾಗಲ್ಲ. ಒಂದು ಕೆಲಸ ಇದ್ರೆ ಸಾಕು ಕೈಯಲ್ಲಿ. ಇವಾಗ ಹೇಳಿದ್ರು ನಜೀಬ್ ಖಾನ್, ನಜೀಬುಲ್ಲಾ ಖಾನ್ ಅವ್ರನ್ನೇ ಎಕ್ಸಾಂಪಲ್ ಕೊಟ್ಟರು. ನಾನು ನನ್ನ ಕೈಯಲ್ಲಿ ಒಂದು ಕೆಲಸ ಇದೆ, ಆ ಕಾಲದಲ್ಲಿ ನಾನು ಬೋರ್ಡ್ಗಳು ಬರೀತಾ ಇದ್ದೆ, ಕೈಯಲ್ಲಿ ಹೋಗ್ಬಿಟ್ಟು ಬೋರ್ಡ್ಗಳು ಬರೀತಾ ಇದ್ದೆ. ಈಗೆಲ್ಲ ಬಿಟ್ಬಿಟ್ರೆ ಇವಾಗ ನಾನು ಬೋರ್ಡ್ಗಳು ಬರೆಯಕ್ಕೆ ಹೋಗ್ಬಿಟ್ಟು ಇವಾಗ ಚೆನ್ನಾಗಿದ್ದೀನಿ, ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಒಳ್ಳೆ ಪದವಿಯಲ್ಲಿ ಎಲ್ಲ ನಮ್ಗೆ ಫುಲ್ ಸಪೋರ್ಟ್ ಇದ್ದಾರೆ. ಈಗಲೂ ನಮ್ಮ ಇದೆಲ್ಲ ಬಿಟ್ಟು ನಾನು ಹೋದ್ರೆ ಈ ಕೈಯಲ್ಲಿ ನನ್ನ ಕೆಲಸ ಇದೆ, ಕೈಯಲ್ಲಿ ಹೋಗಿ ಬೋರ್ಡ್ಗಳು ಬರೆದು ನಾನು ದುಡ್ಡು ಸಂಪಾದನೆ ಮಾಡ್ಬೋದು. ನಿಮ್ಮ ಕಾಲೇಜಿಗೆ ನಾನೇ ಬೋರ್ಡ್ ಬರ್ತೀನಿ, ರಾಜಲಕ್ಷ್ಮಿ I T I ಅಂತ. ಪ್ರತಿ ವರ್ಷ ನಿಮ್ಮ ಕಾಲೇಜಿಗೆ ಬ್ಯಾನರ್ಗಳು ನಾನೇ ಮಾಡೋದು. ದಯವಿಟ್ಟು ಬಾಬಣ್ಣ ಜಿ ಟಿ ಕೇಬಲ್ ಮೋಹನ್ ಅವ್ರು ಹೇಳ್ದಂಗೆ ಚೆನ್ನಾಗಿ ವಿದ್ಯೆ ಕಲೀರಿ, ಒಳ್ಳೊಳ್ಳೆ ಕೆಲಸಗಳು ಸಿಗ್ತವೆ. First I T I main ಇದೆ. ನಮ್ಮ ಕೈಯಲ್ಲಿ ಕೆಲಸ ಇರೋದಂದ್ರೆ I T I. ನೀವು ಯಾರು ಒಳ್ಳೆ ಇಂಜಿನಿಯರ್ ಕೆಲಸಕ್ಕೆ ಹೋದ್ರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸಂಬಳ, ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ನೀವು ಒಂದು ತಿಂಗಳು ಸಂಪಾದನೆ ಮಾಡ್ಬೋದು, ನೈಟ್ ಆ್ಯಂಡ್ ಡೇ ಸಂಪಾದನೆ ಮಾಡ್ಬೋದು. ಹಂಗಾಗಿ ತಾವೆಲ್ಲರೂ ವಿದ್ಯೆಗೆ ಹೆಚ್ಚಿನ ಮಹತ್ವಾಕಾಂಕ್ಷೆ ಕೊಟ್ಟು ತಾವುಗಳೆಲ್ಲರೂ ತಾಯಿ ತಂದೆ ಮಾತು ಕೇಳ್ಕೊಂಡು ಬೆಳಿಗ್ಗೆ ಅವರಿಗೆಲ್ಲ ಸಪೋರ್ಟ್ ಮಾಡಿ. ನೀವೇನು ಕಾಲೇಜಿಗೆ ಬರ್ತೀರೋ ಬರೋಕ್ಕೆ ಮುಂಚೆ ಅವರಿಗೆಲ್ಲ ಒಂದು ಹತ್ತು ಹದಿನೈದು ನಿಮಿಷ ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಅವರ ಹೆಗ್ಗಳಿಕೆ ತಗೊಂಡು ನೀವು ಕಾಲೇಜಿಗೆ ಬರಬೇಕು. ಆಮೇಲೆ ಇಲ್ಲಿ ಬಂದು ನೀವು ಶಿಕ್ಷಕರಿಗೆಲ್ಲ ಶಿಕ್ಷಕರ ಮಾತು ಕೇಳ್ಕೊಂಡು ಅವ್ರು ಹೇಳಿದ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಚೆನ್ನಾಗಿ ಓದಿ ಮುಂದೆ ಹೋದರೆ ನೀವು ರಾಜ್ಯದಲ್ಲಿ ಉನ್ನತ ಮಟ್ಟದಲ್ಲಿ ಹೆಸರು ಗಳಿಸ್ಬೋದು ನೀವು. ಹಂಗಾಗಿ ಈ ಒಂದು ಕಾರ್ಯಕ್ರಮವನ್ನು ತುರ್ತಾಗಿ ಮುಗಿಸುವುದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕ ವೃಂದದವರಿಗೆ ಮತ್ತು ಕಾಲೇಜಿನ ಮುಖ್ಯಸ್ಥರಾದ ಶ್ರೀನಿವಾಸರವರಿಗೆ ಹೆಚ್ಚಿನ ಧನ್ಯವಾದಗಳನ್ನು.
ಅನೇಕರು ನಮ್ಮ ಇವಾಗ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಈ I T I ಕಾಲೇಜಲ್ಲಿ ಮಾಡಿದ ಏನಂದರೆ, ನಿಮ್ಮಲ್ಲೆಲ್ಲ ನನಗೆ ವಿಶ್ವೇಶ್ವರಯ್ಯ ಕಾಣಿಸ್ತಾ ಇದ್ದಾರೆ. ಯಾಕಂದರೆ ನೀವೆಲ್ಲ ಬಡತನದಿಂದ, ಯಾಕಂದರೆ ದುಡ್ಡಿರೋರೆಲ್ಲ ಬೇರೆ ಬೇರೆ ಕಾಲೇಜ್ ಹೋಗ್ತಾರೆ, ಬೇರೆ ಬೇರೆ ಟ್ರೈನಿಂಗ್ ಹೋಗ್ತಾರೆ, ಹಲವಾರು ಒಳ್ಳೆ ಕಾಲೇಜಿಗೆ ಹೋಗಿ ಬರ್ತಾರೆ. ಆದರೆ ವಿಶ್ವೇಶ್ವರಯ್ಯ ಥರ ನೀವು ಗ್ರಾಸ್ ರೂಟ್ ಅಂದರೆ ಕೆಳಗಡೆಯಿಂದ ಬೆಳೆದಂಥ ಮಕ್ಕಳು ಇವಾಗ ನಿಮಗೆ ಒಳ್ಳೆ ಫ್ಯೂಚರ್ ಇರೋದು. ಯಾವುದೇ ಒಂದು ಇಂಜಿನಿಯರಿಂಗು, ಇವಾಗ ಇಂಜಿನಿಯರಿಂಗು ಡಿಪ್ಲೊಮೊ ಕಾಲೇಜ್ಗೆ ಹೋದಾಗ ಅವ್ರ ಥೀರಿ ಮಾತ್ರ ಗೊತ್ತಾಗುತ್ತೆ. I T ಐಲಿ ಮುಖ್ಯವಾಗಿ ಏನಂದರೆ ಪ್ರಾಕ್ಟಿಕಲ್, ಯಾವುದೇ ಒಂದು ಸಬ್ಜೆಕ್ಟ್ ಆಗಲಿ, ನೀವು ವೆಲ್ಡರ್ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ನಿಮಗೆ ಬೇಸಿಕ್ ನಾಲೆಜ್ ಇರುತ್ತೆ. ಯಾವುದೇ ಇಂಜಿನಿಯರಿಂಗ್ ಮಾಡಿದ್ರೆ ಇವತ್ತು ಮೂವತ್ತು ಸಾವಿರ ಸಂಬಳ ಬರ್ತಾ ಇರ್ತದೆ. ನೀವು ಒಳ್ಳೆ ಒಂದು ಫಿಟ್ಟರು, ವೆಲ್ಡರು, ಎಲೆಕ್ಟ್ರಿಕ್ ವರ್ಕರ್ ಆದರೆ ನೀವು ಅವ್ರಿಗಿಂತ ಜಾಸ್ತಿ ಸಂಪಾದನೆ ಮಾಡ್ಬೋದು. ನೀವೆಲ್ಲ ನೋಡ್ತಾ ಇರ್ಬೋದು. ಈಗ ಸ್ಕಿಲ್ ಯಾರಿಗಿದೆ, ಕೈಯಲ್ಲಿ ಕೆಲಸ ಯಾರಿಗಿದೆ, ಅವರು ಬೇಗ ಬೆಳೀತಾರೆ. ವ್ಯಾಪಾರ ಮಾಡೋದು ಮಾಮೂಲಿ. ಯಾರು ಇವಾಗ ನಮ್ಮ ಇವರೇ ತಗೊಳ್ರಿ, ಅವರು ಟೈಲರಿಂಗ್ ಕೆಲಸ ಬರ್ತಾ ಇತ್ತು ನಾನು ಚಿಕ್ಕವನಿದ್ದಾಗ, ಈಗ ಹಿಂಗೆ ಬೆಳೆದಿದ್ದಾರೆ ಅವರು ಅಂತ. ಯಾ ಈ I T ಅನ್ನೋದು ಕೆಲವು ಜನಕ್ಕೆ ದೂರದಿಂದ ನೋಡಿದಾಗ ಏನೋ ಇದು ಒಂಥರ ನೆಗ್ಲೆಕ್ಟ್ ಥರ ಕಾಣಿಸುತ್ತೆ. ನೀವು ವಿಶ್ವೇಶ್ವರಯ್ಯ ಆಗ್ತೀರ ನನಗೆ ಗೊತ್ತಿರಂಗೆ. ಈ ಇಂಜಿನಿಯರ್ಗಳಿಗೆ ನೀವು ಐಡಿಯಾ ಹೇಳ್ಕೊಡ್ತೀರಾ. ಮೊನ್ನೆ ನಿಮ್ಮದು ಭದ್ರಾ ಒಂದು ಇದು ನೋಡಿರ್ಬೇಕು ನೀವು, ಆ ಅಣೆಕಟ್ಟಲ್ಲಿ ಏನೋ ಒಂದು ಇದು ಗೇಟು ಒಡೆದೋದಾಗ ಅದನ್ನ ಮಾಡಕ್ಕೆ ಯಾರ ಕೈಯಲ್ಲೂ ಆಗಿಲ್ಲ.
ರ್ಯಾಕ್ ರ್ಯಾಕ್ ಆಗಿ.
ಯಾರೋ ಕನ್ನಯ್ಯ ನಾಯ್ಡು ಅಂತ ಎಂಬತ್ತು ವರ್ಷದವರು ವಯಸ್ಸು ಆಂಧ್ರ ಅವರು ಒಂದು ಅದನ್ನ ರಿಪೇರಿ ಮಾಡಿದ್ರು. ಎಲ್ಲ ಇಂಜಿನಿಯರ್ಗಳು ಇದ್ರು. ಆ ಥರ ಸ್ಕಿಲ್ ಯಾರು ಬೆಳೆಸ್ಕೊಂತೀರೋ ಅವ್ರಿಗೆ ಉತ್ತಮವಾದ ಭವಿಷ್ಯ ಇದೆ. I T I ಅಂದರೆ ಏನೋ ಬಂದ್ವಿ, ಓದ್ವಿ, ಮಾಡಿದ್ವಿ, ಅಯ್ಯೋ ಏನಪ್ಪ ನಮ್ಮಪ್ಪ ಹಿಂಗೆ ಸೇರಿಸ್ಬಿಟ್ರು ಅಂತ ಹೇಳ್ತಾರೆ. ಆದರೆ ಈ I T ಐಲಿ ಭಾಳ ಒಳ್ಳೆ ಒಂದು ಗುಣಗಳಿದೆ, ಭಾಳ ಒಳ್ಳೆ ಒಂದು ಸ್ಕಿಲ್ ಬೆಳೀತದೆ. ತಾಂತ್ರಿಕವಾಗಿ ಬೆಳಿಬೇಕು ಅಂದರೆ ಇಲ್ಲಿಂದ ಬೆಳೀತದೆ. ನೀವೆಲ್ಲ ನಿಮಗೆಲ್ಲ ಗೊತ್ತೇ ಇದೆ, ನಾವೇನು U K G L K ಜಿಯಲ್ಲಿ ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಒಂದನೇ ಕ್ಲಾಸ್ ಐದನೇ ಕ್ಲಾಸ್ವರೆಗೂ ಕಲ್ತಿರ್ತೀವೋ ಅದು ಮುಂದೆ ನಿಮಗೆ ಒಳ್ಳೆ ನಾಲೆಡ್ಜ್ ಕೊಡ್ತದೆ. ಹತ್ತನೇ ಕ್ಲಾಸಲ್ಲಿ ನೀವು ಕನ್ನಡ ಕಲಿಯೋಕ್ಕಾಗಲ್ಲ, ಇಂಗ್ಲೀಷ್ ಕಲಿಯೋಕ್ಕಾಗಲ್ಲ, ಮತ್ತೊಂದು ಕಲಿಯೋಕ್ಕಾಗಲ್ಲ. ಅದೇ ರೀತಿ ಇಂಜಿನಿಯರು I T I ಮಾಡಿದವನು ಬೇಗ ಇಂಜಿನಿಯರ್ ಆಗ್ಬೋದು, ಅವನ್ನೆಲ್ಲ ಮೊದಲೇ ಜ್ಞಾನ ಇರ್ತದೆ. ಇಂಥ ಇತಿಹಾಸ ಪುರುಷರ ಮುಂದೆ ನೀವೆಲ್ಲ ಕೂತಿದ್ದೀರಾ ಅಂದರೆ ನನಗಂತೂ ಭಾಳ ಸಂತೋಷ.